ಸುಪ್ರೀಂ ಕೋರ್ಟ್ ಆದೇಶಕ್ಕೂ ಡೋಂಟ್ ಕೇರ್, ಸಫಾರಿ ಪುನಃ ತೆರೆಯಲು ಪ್ಲಾನ್. ಸುಪ್ರೀಂ ಕೋರ್ಟ್ ಆದೇಶ ಸ್ಪಷ್ಟ, ಕೋರ್ ಸಿಟಿಎಚ್ ಪ್ರದೇಶಗಳಲ್ಲಿ ಸಫಾರಿಗೆ ಸಂಪೂರ್ಣ ನಿಷೇಧ. ಸುಪ್ರೀಂ ಕೋರ್ಟ್ ಆದೇಶಕ್ಕೂ ಬೆಲೆ ಇಲ್ವಾ? ಟೈಗರ್ ಕೋರ್ ಏರಿಯಾ ಮತ್ತು ಕ್ರಿಟಿಕಲ್ ಟೈಗರ್ ಹೆಬಿಟೇಟ್ ಪ್ರದೇಶಗಳಲ್ಲಿ ಟೈಗರ್ ಸಫಾರಿಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಡಬ್ಲ್ಯೂಎಲ್ಪಿ ಕಾಯ್ದೆ ಸೆಕ್ಷನ್ ಮೂವತ್ತ್ಮೂರು, ಸೆಕ್ಷನ್ ಮೂವತ್ತೆಂಟು, ಟಿ ಎನ್ ಗೋವಿಂದ ವರ್ಮನ್ ತೀರ್ಪಿನ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡಿತ್ತು. ಕೋರ್ ಅಥವಾ ಕ್ರಿಟಿಕಲ್ ಟೈಗರ್ ವಾಸಸ್ಥಾನ ಪ್ರದೇಶಗಳಲ್ಲಿ ಸಫಾರಿಗೆ ಯಾವುದೇ ಅನುಮತಿ ಕೊಡಲು ಸಾಧ್ಯವಿಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಕೋರ್ ಮತ್ತು ಸಂವೇದನಾಶೀಲ ಪ್ರದೇಶಗಳಲ್ಲಿ ಸಫಾರಿ ಆರಂಭಿಸಿದರೆ ಅದು ಕಾನೂನು ಬಾಹಿರ. ಸುಪ್ರೀಂ ಕೋರ್ಟ್ ಆದೇಶ ಸ್ಪಷ್ಟವಾಗಿದೆ. ಕೋರ್ ಸಿಟಿಎಚ್ ಪ್ರದೇಶಗಳಲ್ಲಿ ಸಫಾರಿಗೆ ಸಂಪೂರ್ಣ ನಿಷೇಧ ಇದೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶಕ್ಕೂ ಡೋಂಟ್ ಕೇರ್, ಸಫಾರಿಯನ್ನ ಪುನಃ ತೆರೆಯೋದಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ಹೀಗಾಗಿ ಸುಪ್ರೀಂ ಕೋರ್ಟ್ ಆದೇಶಕ್ಕೂ ಬೆಲೆ ಇಲ್ವಾ ಅನ್ನುವಂಥ ಪ್ರಶ್ನೆ ಉಂಟಾಗಿದೆ. ಟೈಗರ್ ಕೋರ್ ಏರಿಯಾ ಮತ್ತು ಕ್ರಿಟಿಕಲ್ ಟೈಗರ್ ಹೆಬಿಟೇಟ್ ಪ್ರದೇಶಗಳಲ್ಲಿ ಟೈಗರ್ ಸಫಾರಿಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಟಿ ಎನ್ ಗೋವಿಂದವರ್ಮನ್ ತೀರ್ಪಿನ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೊಟ್ಟಿರುವಂಥದ್ದು. ಕೋರ್ ಅಥವಾ ಕ್ರಿಟಿಕಲ್ ಟೈಗರ್ ವಾಸಸ್ಥಾನ ಪ್ರದೇಶಗಳಲ್ಲಿ ಸಫಾರಿಗೆ ಯಾವುದೇ ಅನುಮತಿ ಕೊಡಲು ಸಾಧ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪಿದೆ. ಕೋರ್ ಅಥವಾ ಸಂವೇದನಾಶೀಲ ಪ್ರದೇಶಗಳಲ್ಲಿ ಸಫಾರಿಯನ್ನು ಆರಂಭಿಸಿದರೆ ಅದು ಕಾನೂನು ಬಾಹಿರವಾಗಿದೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶಕ್ಕೂ ಡೋಂಟ್ ಕೇರ್ ಅಂತ ಹೇಳ್ತಾ ಸಫಾರಿಯನ್ನು ಪುನಃ ತೆರೆಯಲು ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಉಂಟಾಗಿದೆ.